ರೈತರ ಬಗ್ಗೆ ಚಿಂತನೆ ಮಾಡೋರು, ರೈತ ಚಿಂತಕರು. ತಾವು ಜನ ನಮ್ಮ ರೈತರು ನಮ್ಮನ್ನ ಗುರುತಿಸ್ತಾರೆ ಇಲ್ಲ ಬಿಟ್ಟಿಲ್ಲ, ಜನ ನಮಗೆ ಗುರುತಿಸ್ತಾರೆ ಇಲ್ಲ ಗೊತ್ತಿಲ್ಲ, ರೈತರ ಬಗ್ಗೆ ಚಿಂತನೆ ಮಾಡ್ತಾ ಸದಾ ನಾವು ಅದರಲ್ಲೇ ತೊಡಗಿರ್ತೀವಿ. ಅದಕ್ಕೆ ರೈತರಿಗೆ ಒಂದು ಉತ್ತಮವಾದ ಒಂದು ಜೀವನ ರೂಪಿಸಿಕೊಳ್ಳಿಕ್ಕೆ ಇವತ್ತು ಎಲ್ಲರೂ ಬಸವರಾಜ್ ಬಿರಾದವರು ಹೋರಾಟ ಮಾಡ್ತಾ ಇದ್ದಾರೆ. ಈ ಬಸವಣ್ಣನ ಉಳಿಸ್ಲಿಕ್ಕೆ, ಎತ್ತುಗಳನ್ನ ಉಳಿಸ್ಲಿಕ್ಕೆ ಏನು ಕಾರ್ಯಕ್ರಮ ರೂಪುರೇಷೆಗಳನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಭಾಗದ ಜನರು, ನಮ್ಮ ರಾಜ್ಯದ ಜನರು ಎಲ್ಲರೂ ನಾವು ಅದಕ್ಕೆ ಒಪ್ಪಂದ ಒಪ್ಪಿಗೆಯನ್ನು ಕೊಡಬೇಕು. ಇನ್ನೇನ ಈಗಾಗಲೇ ಶಂಕರಗೌಡ ಹಿರೇಗೌಡರು ಹೇಳಿದ್ರು, ಉತ್ತರ ಪ್ರದೇಶದಲ್ಲಿ ಒಂದು ದನ ಸಾಕ್ಲಿಕ್ಕೆ ರ- ರೈತರಿಗಾಗಿ ಸರ್ಕಾರದ ಸಹಾಯಧನ ರೂಪದಲ್ಲಿ ಪ್ರತಿ ತಿಂಗಳ ಹನ್ನೊಂದು ನೂರು ರೂಪಾಯಿ ಕೊಡ್ತಾರೆ ಅಂದ್ರೆ ಬಹಳ ಒಂದು ಉತ್ತಮವಾದ ಒಂದು ಸರ್ಕಾರ ಯೋಜನೆ. ಅಂತ ಯೋಜನೆಗಳನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಕೂಡ ಜೋಡೆತ್ತಿಗಾಗಿ ಪ್ರತಿ ತಿಂಗಳ ಅದರ ಮೇವ ಆಗಲಿ, ಅದರ ಒಂದು ಸಾಕಾಣಿಕೆ ವೆಚ್ಚಕ್ಕಾಗಲಿ, ಎಲ್ಲ ರೀತಿಯ ಒಂದು ಸಹಾಯಧನಕ್ಕಾಗಿ ಪ್ರತಿ ತಿಂಗಳ ಹನ್ನೊಂದು ಸಾವಿರ ಕೊಟ್ರೆ ತಪ್ಪಾಗಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಿಕ್ ಬಯಸ್ತೀನಿ. ಈ ಇಂಥ ಒಂದು ರೂಪುರೇಷೆ ಇವತ್ತೇನು ರೈತರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ, ಜನಗಳು ಕೂಡಿಸೋದು ಬಹಳ ಕಷ್ಟ ಸಾಧ್ಯ. ಇವತ್ತು ಯಾವುದೇ ಒಬ್ಬ.